ಕಾಂಗ್ರೆಸ್ ಸರ್ಕಾರ ಮತ್ತು ಪಕ್ಷ ಎರಡೂ ಕೂಡ ಸಂಸ್ಕೃತಿ ಹೀನದಂತೆ ನಡೆದುಕೊಳ್ತಾ ಇದೆ ಎಂದು ಬಿಜೆಪಿ ಮುಖಂಡ ದತ್ತಾತ್ರೇಯ ಆರೋಪಿಸಿದರು. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಅವರು ಮೋದಿ ವಿರುದ್ಧ ಮಾತನಾಡಿರುವಂತದ್ದು ಹೇಯ ಸಂಗತಿ. ಇದಕ್ಕೆ ಡಿಸಿಎಂ ಡಿಕೆಶಿ ಅವರು ಆಡುವ ಭಾಷೆಯಲ್ಲಿ ತಂಗಡಗಿ ಮಾತನಾಡಿರುವುದಾಗಿ ಸಮರ್ಥಿಸಿಕೊಂಡಿದ್ದಾರೆ. ಇವೆಲ್ಲವೂ ಪಕ್ಷದ ಸಂಸ್ಕೃತಿಯನ್ನ ಎತ್ತಿ ಹಿಡಿತಾ ಇದೆ. ರಾಹುಲ್ ಗಾಂಧಿ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಸಿದ್ದರಾಮಯ್ಯ, ಪ್ರಿಯಾಂಕಾ ವಾದ್ರಾ ಇವರೆಲ್ಲ ಮೋದಿ ವಿರುದ್ಧ ಮಾತನಾಡೋದು ಹೊಸತಲ್ಲ. ಇದರ ಮುಂದುವರಿಕೆಯನ್ನ ತಂಗಡಗಿ ಅವರು ತೋರಿದ್ದಾರೆ ಎಂದರು. ಮೋದಿ ಮೋದಿ ಎಂದವರಿಗೆ ಕಪಾಳಕ್ಕೆ ಹೊಡೆಯಿರಿ ಎಂದಿರುವ ಸಚಿವ ಶಿವರಾಜ್ ತಂಗಡಗಿ ಅವರು ಕ್ಷಮೆಯಾಚಿಸಬೇಕು, ಇಲ್ಲ ರಾಜ್ಯಪಾಲರು ಮಧ್ಯಪ್ರವೇಶಿಸಿ ಸೂಕ್ತ ನಿರ್ದೇಶನ ನೀಡುವಂತೆ ಆಗ್ರಹಿಸಿದರು.
ನರೇಂದ್ರ ಮೋದಿಯವರಿಗೆ ಈ ರೀತಿ ತುಚ್ಛವಾಗಿ ಕಪಾಳಕ್ಕೆ ಹೊಡೀರಿ ಅನ್ನೋ ಮೂಲಕ ನರೇಂದ್ರ ಮೋದಿಯವರಿಗೆ ಅವಮಾನ ಮಾಡಿರ್ತಕ್ಕಂಥ ಸಚಿವರನ್ನು ರಾಜ್ಯಪಾಲರು ತಕ್ಷಣ ಸಚಿವ ಸ್ಥಾನದಿಂದ ವಜಾ ಮಾಡಬೇಕು, ಮುಖ್ಯಮಂತ್ರಿಗಳವರಿಂದ ರಾಜೀನಾಮೆ ಪತ್ರ ಕೇಳಬೇಕು, ಇಲ್ಲ ಖಾತೆನಾರು ಬದಲಾವಣೆ ಮಾಡಬೇಕು. ಕನ್ನಡ ಮತ್ತು ಸಂಸ್ಕೃತಿ ಖಾತೆ ಇಡೀ ರಾಜ್ಯದ ಜನತೆಗೆ ಸಂಸ್ಕೃತಿ ಕಲಿಸುವಂಥ ಖಾತೆ, ಸಂಸ್ಕೃತಿ ವಿಚಾರಗಳ ಬಗ್ಗೆ ಬೆಳಕು ಚೆಲ್ಲುವಂಥ ಖಾತೆ. ಅಂಥ ಖಾತೆಗೆ ಹೋಗ್ಬಿಟ್ಟು ಸಂಸ್ಕೃತಿ ಇಲ್ಲದ ಸಚಿವನಿಗೆ ಸಂಸ್ಕೃತಿ ಖಾತೆಯನ್ನು ಕೊಡೋದ್ರ ಮೂಲಕ ಸಂಸ್ಕೃತಿ ಅನ್ನೋ ಪದಕ್ಕೆ ಅಪಮಾನ ಆಗ್ತಾ ಇದೆ ಅಂತೇಳಿ ಹೇಳೋಕ್ಕೆ ಬಯಸ್ತೇನೆ. ಕೇವಲ ಶಿವಾನಂದ ತಂಗಡಿಗೆ ಒಬ್ಬರೇ ಅಲ್ಲ, ಎಲ್ಲರೂ, ಅದು ಮಧು ಬಂಗಾರಪ್ಪ ಇರ್ಬೋದು, ಪ್ರಿಯಾಂಕ್ ಖರ್ಗೆ ಇರ್ಬೋದು, ಕೃಷ್ಣ ಬೈರೇಗೌಡ ಇರ್ಬೋದು, ಭಾಳಷ್ಟು ಜನ ಸಚಿವರು ಸಂಸ್ಕೃತಿಯನ್ನು ಬಿಟ್ಟು ಮಾತನಾಡ್ತಾ ಇರ್ತಕ್ಕಂಥದ್ದು ಕೂಡ ನಾವು ಗಮನಿಸ್ತಿದ್ದೇವೆ. ನಿರ್ಮಲಾ ಸೀತಾರಾಮನ್ ಹೇಗೆ ಮಾತಾಡಿದ್ರು, ರಾಷ್ಟ್ರಪತಿಗೆ ಹೇಗೆ ಮಾತಾಡಿದ್ರು, ಯಾರಿಗೆ ಮಾತಾಡ್ಬೇಕಾದ್ರೂ ಬಾಯಲ್ಲಿ ಅವರಿಗೆ ಸಂಸ್ಕೃತಿ ಅನ್ನೋ ಪದನೇ ಗೊತ್ತಿಲ್ಲದಂಥ ಕಾಂಗ್ರೆಸ್ ಇದೇ ಕಲ್ಚರ್ಲೆಸ್ ಕಾಂಗ್ರೆಸ್. ಈ ರೀತಿಯ ಕಲ್ಚರ್ ಇಲ್ಲದಲೇ ನಮ್ಮ ನರೇಂದ್ರ ಮೋದಿಯವರು ವಿರೋಧ ಪಕ್ಷದವ್ರು ಮಾತಾಡ್ತಾರೆ, ಯಾವತ್ತು ರೀ ಸಂಸ್ಕೃತಿ ಬಿಟ್ಟು ಮಾತಾಡ್ಯಾರೆ? ಒಬ್ರಿಗೆ ಒಂದು ದಿವಸ ಏಕವಚನ ಬಳಸಿಲ್ಲ, ಒಬ್ರಿಗೆ ಒಂದು ದಿವಸ ಕೆಟ್ಟ ಪದಗಳು ಮಾಡಿಲ್ಲ. ಸಂಸ್ಕೃತಿಯನ್ನು ಎತ್ತಿ ಹಿಡಿದಿರ್ತಕ್ಕಂಥ ನರೇಂದ್ರ ಮೋದಿಯವರಿಗೆ ಸಂಸ್ಕೃತಿ ಇಲ್ಲದವರು ಮಾತಾಡೋದನ್ನು ನಾವು ಒಪ್ಪಲ್ಲ. ತಕ್ಷಣಕ್ಕೆ ರಾಜ್ಯಪಾಲರು ಮಧ್ಯಪ್ರವೇಶಿಸಬೇಕು. ಈ ರೀತಿಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಬೇಕು. ಕೇಂದ್ರದ ಸಚಿವರು, ಕೇಂದ್ರದ ನಾಯಕರ ವಿರುದ್ಧವಾಗಿ ಅಸಂಸ್ಕೃತವಾಗಿರ್ತಕ್ಕಂಥ ಕುಸಂಸ್ಕೃತಿಯ ಪದವನ್ನು ಬಳಕೆ ಮಾಡೋದನ್ನು ತಕ್ಷಣ ನಿಲ್ಲಿಸಬೇಕು ಅಂತೇಳಿ ರಾಜ್ಯಪಾಲರು ನಿರ್ದೇಶನ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಪಡಿಸ್ತೇನೆ. ಶಿವರಾಜ ತಂಗಡಗಿಯವರು ಇದು ಹೇಳದಲ್ದೇ ಮತ್ತೆ ಅದನ್ನು ಸಮರ್ಥಿಸ್ಕೊಂಡಿದ್ದಾರೆ. ಅವರು ಅದನ್ನು ರಾಜೀನಾಮೆ, ಅದನ್ನು ಕ್ಷಮೆ ಕೇಳಬೇಕು, ಇಲ್ಲ ರಾಜ್ಯಪಾಲರು ಮಧ್ಯಪ್ರವೇಶಿಸಬೇಕು, ಈ ರೀತಿಯ ಅಸಂಸ್ಕೃತಿಯ ಪದಗಳನ್ನು ಬಳಕೆಯನ್ನು ನಿಲ್ಲಿಸಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಅತ್ಯಂತ ಉಗ್ರವಾಗಿ ಆಗ್ರಹಿಸುತ್ತದೆ.